ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಗೆಳೆಯರೆ, ಮನುಷ್ಯನ ಅತಿ ದೊಡ್ಡ ಶತ್ರು ಅಂದ್ರೆ ಅದು ಸೋಮಾರಿತನ. ನಮ್ಮ ದೊಡ್ಡ ಶತ್ರುವನ್ನ ನಾವು ಬೇರೆಲ್ಲೂ ಹುಡುಕಬೇಕಾಗಿಲ್ಲ. ನಮ್ಮೊಳಗಿರುವ ಆಲಸ್ಯವೇ ನಮ್ಮ ಅತಿ ದೊಡ್ಡ ಶತ್ರು. ಸೋಮಾರಿತನ ಅನ್ನೋದು ಎಂತಹ ಸಮರ್ಥನನ್ನ ಬೇಕಾದ್ರೂ ಅಸಮರ್ಥನನ್ನಾಗಿ ಮಾಡಬಲ್ಲದು. ಡಿವಿಜಿಯವರು ಹೇಳಿರೋ ಹಾಗೆ ಬಯಕೆ ಬಯಕೆ ಎಂದು ಬಯಸಿದರೆ ಸಿಗದು, ಪ್ರಯತ್ನವಿಲ್ಲದೆ ಫಲ ಬರುವುದಿಲ್ಲ ಮಂಕುತಿಮ್ಮ ಎಂಬ ಕಗ್ಗದ ಸಾಲುಗಳನ್ನ ನಾವುಗಳಲ್ಲಿ ನೆನಪಿಟ್ಟುಕೊಳ್ಬೇಕು. ಕೇವಲ ಬಯಸೋದ್ರಿಂದ ಫಲ ಸಿಗೋದಿಲ್ಲ, ಪ್ರಯತ್ನವಿಲ್ಲದೆ ಫಲವೆಂದೂ ಸಾಧ್ಯವಿಲ್ಲ. ಸೋಮಾರಿತನದಿಂದ ಬಯಕೆಗಳು ಕೇವಲ ಬಯಕೆಗಳಾಗಿಯೇ ಉಳಿಯುತ್ತವೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಒಂದು ಕಡೆ ಅರ್ಜುನನಿಗೆ ಹೀಗೆ ಹೇಳ್ತಾನೆ, ಅರ್ಜುನ, ನೀನು ಯುದ್ಧದಿಂದ ತಪ್ಪಿಸಿಕೊಳ್ಳುವೆ ಎಂದರೆ ಅದು ಧರ್ಮವಲ್ಲ. ಕರ್ಮದಿಂದ ಓಡುವುದು ಆಲಸ್ಯದ ಲಕ್ಷಣ. ನಿನ್ನ ಕೆಲಸವನ್ನ ನಿಷ್ಠೆಯಿಂದ ಮಾಡು ಎನ್ನುವ ಮೂಲಕ ಕರ್ಮಯೋಗ ತತ್ವದಿಂದ ಅರ್ಜುನನ ಆಲಸ್ಯವನ್ನ ನಿವಾರಣೆ ಮಾಡಿದ ಶ್ರೀಕೃಷ್ಣ ಪರಮಾತ್ಮ. ಹಾಗಾದ್ರೆ ಈ ಸೋಮಾರಿತನ ಅಂದ್ರೇನು? ಸೋಮಾರಿತನಕ್ಕೆ ಕಾರಣಗಳೇನು? ಈ ಸೋಮಾರಿತನದಿಂದ ಹೊರಬರೋದಕ್ಕೆ ಜಪಾನಿಯರು ಅನುಸರಿಸ್ತಿರೋ ತಂತ್ರಗಳೇನು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋದಕ್ಕೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮಿತ್ರರೇ, ಇಲ್ಲಿ ಸೋಮಾರಿತನ ಅಥವಾ ಆಲಸ್ಯ ಅಂದ್ರೆ ದೇಹ ಅಥವಾ ಮನಸ್ಸು ಕೆಲಸ ಮಾಡಲು ಅಥವಾ ಪ್ರಯತ್ನಿಸಲು ಇಚ್ಛೆ ತೋರಿಸದ ಸ್ಥಿತಿ. ಹಾಗಾದ್ರೆ ಇದು ಜೀವಿಯ ಶಾಶ್ವತ ಗುಣವಾ? ಸೋಮಾರಿತನವನ್ನ ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ವಾ? ಖಂಡಿತ ಹಾಗೇನಿಲ್ಲ. ಆಲಸ್ಯ ಅನ್ನೋದು ಮನುಷ್ಯನು ಸೇರಿದಂತೆ ಯಾವುದೇ ಜೀವಿಯ ಶಾಶ್ವತ ಗುಣವಲ್ಲ. ಸರಿಯಾದ ಅಭ್ಯಾಸಗಳಿಂದ ಯಾರು ಬೇಕಾದ್ರೂ ಈ ಸೋಮಾರಿತನವನ್ನ ಗೆಲ್ಲಬಹುದು. ಇಲ್ಲಿ ನಾವು ಈ ನಿಶ್ಚಲ ಸ್ಥಿತಿಗೆ ಅನೇಕ ಕಾರಣಗಳನ್ನ ಗುರುತಿಸಬಹುದು. ಮೊದಲನೇದಾಗಿ ಪ್ರೇರಣೆಯ ಕೊರತೆ. ನಾವು ಮಾಡುವ ಕೆಲಸದ ಉದ್ದೇಶ ಸ್ಪಷ್ಟವಾಗದಿದ್ರೆ ಅಥವಾ ಫಲಿತಾಂಶದ ಬಗ್ಗೆ ಆಸಕ್ತಿಯೇ ಇಲ್ಲದಿದ್ರೆ ಈ ಸೋಮಾರಿತನ ಬರುತ್ತೆ. ಎರಡನೆಯದಾಗಿ ಗುರಿಯ ಭಯ. ಕೆಲಸ ದೊಡ್ಡದಾಗಿದೆ ಅಂತ ನಾವು ಭಾವಿಸಿದ್ದೇ ಆದ್ರೆ ಅಥವಾ ವಿಫಲಗೊಳ್ಳುವ ಭಯ ಇದ್ರೆ ನಾವು ಆ ಕೆಲಸವನ್ನ ನಿರಂತರವಾಗಿ ಮುಂದೂಡ್ತಿರ್ತೀವಿ. ನಾಳೆಯ ಮೇಲಿನ ಹೆಚ್ಚು ಅವಲಂಬನೆ ಅಂದ್ರೆ ಯಾವುದೇ ಕೆಲಸವನ್ನ ಮತ್ತೆ ಮಾಡ್ತೀನಿ, ಆಮೇಲೆ ಮಾಡ್ತೀನಿ, ನಾಳೆ ಮಾಡ್ತೀನಿ, ನಾಳೆ ಓದಿದ್ರಾಯ್ತು ಅನ್ನೋ ಆಲೋಚನೆಗಳು ನಮ್ಮನ್ನ ಆಲಸ್ಯಕ್ಕೆ ತಳ್ಳುತ್ತವೆ. ಸೋಮಾರಿಯ ನಾಳೆ ಮುಂದೆ ಹೋಗ್ತಾನೆ ಇರುತ್ತೆ ವಿನಃ ಆ ನಾಳೆ ಅವನಿಗೆ ಯಾವತ್ತೂ ಬರೋದಿಲ್ಲ. ಇದರಿಂದಾಗಿ ಹಿಂದೆ ಮಾಡಬೇಕಾದ ಕೆಲಸ ಅನಗತ್ಯವಾಗಿ ಮುಂದೆ ಹೋಗ್ತಾನೆ ಇರುತ್ತೆ. ನಮ್ಮೊಳಗಿನ ಆಲಸ್ಯಕ್ಕೆ ಇನ್ನೊಂದು ಕಾರಣ ಅಂದ್ರೆ ಅದು ನಮ್ಮ ದೈಹಿಕ ಶಕ್ತಿಯ ಕುಸಿತ. ನಿದ್ರಾಹೀನತೆ, ಅಸಮರ್ಪಕ ಆಹಾರ ಅಥವಾ ವ್ಯಾಯಾಮದ ಕೊರತೆಯಿಂದ ದೇಹ ನಿಷ್ಕ್ರಿಯವಾಗುವ ಸಾಧ್ಯತೆ ಇರುತ್ತೆ.
ಅತಿಯಾದ ತಂತ್ರಜ್ಞಾನದ ಬಳಕೆ, ಮೊಬೈಲ್, ಸೋಷಿಯಲ್ ಮೀಡಿಯಾಗಳು, ವಿಡಿಯೋ ಗೇಮ್ಗಳು ನಮಗೆ ತಾತ್ಕಾಲಿಕ ತೃಪ್ತಿಯನ್ನೇನೋ ನೀಡುತ್ತವೆ, ಆದ್ರೆ ದೈಹಿಕ ಕ್ರಿಯಾಶೀಲತೆಯನ್ನ ಕುಂಠಿತಗೊಳಿಸುತ್ತವೆ. ಎಐ ಅಂತೂ ಇತ್ತೀಚಿನ ದಿನಗಳಲ್ಲಿ ನಮ್ಮ ಮೆದುಳನ್ನೇ ನಿಷ್ಕ್ರಿಯಗೊಳಿಸ್ತಿದೆ. ಆಲಸ್ಯ ಅನ್ನೋ ನಮ್ಮೊಳಗಿನ ಶತ್ರುವನ್ನ ಸೋಲಿಸೋದಕ್ಕೆ ನಾವೇನು ದೊಡ್ಡ ಯುದ್ಧ ಮಾಡಬೇಕಾಗಿಲ್ಲ. ನಮ್ಮೊಳಗೆ ನಾವೇ ಒಂದು ದೃಢ ನಿರ್ಧಾರ ಕೈಗೊಳ್ಳಬೇಕಷ್ಟೆ. ನಮ್ಮ ಮನಸ್ಸನ್ನ ಕೆಲಸಕ್ಕೆ ಅಣಿಗೊಳಿಸಬೇಕು. ನಮ್ಮ ಕೆಲಸವನ್ನ ಒಂದು ಸಣ್ಣ ಪ್ರಯತ್ನದ ಮೂಲಕ ಮಾಡಬೇಕು. ಉದಾಹರಣೆಗೆ ಓದಿನ ವಿಚಾರಕ್ಕೆ ಬರೋದಾದ್ರೆ, ಇಂದು ಕೇವಲ ಒಂದು ಗಂಟೆ ಓದ್ತೀನಿ ಅಂತ ನಿಶ್ಚಯಿಸಿ. ಆ ಒಂದು ಗಂಟೆಯನ್ನ ಓದಿಗಾಗಿ ಸರಿಯಾಗಿ ಬಳಸಿಕೊಳ್ಳಿ. ಟು do list ಮಾಡಿಕೊಳ್ಳಿ. ಅಂದ್ರೆ ಈ ದಿನ ನಾನೇನು ಕೆಲಸಗಳನ್ನ ಮಾಡಬೇಕು ಅನ್ನೋ ಲೀಸ್ಟ್ ಅನ್ನ ತಯಾರಿಸಿಕೊಳ್ಳಿ. ಅಷ್ಟು ಕೆಲಸಗಳನ್ನ ಮಾಡಿ ಮುಗಿಸೋದಕ್ಕೆ ಶಕ್ತಿ ಮೀರಿ ಪ್ರಯತ್ನಿಸಿ. ನಿಯಮಿತ ವ್ಯಾಯಾಮ ಆರೋಗ್ಯಕ್ಕೆ ಉತ್ತಮ. ಶಾರೀರಿಕ ಚಲನೆಯಿಂದ ದೇಹದ ಶಕ್ತಿ ಹೆಚ್ಚೋದರ ಜೊತೆಗೆ ಮೆದುಳು ಕೂಡ ಚುರುಕಾಗತ್ತೆ. ಆರೋಗ್ಯಕರ ಆಹಾರ, ನೀರಿನ ಸಮರ್ಪಕ ಬಳಕೆ, ಕನಿಷ್ಠ ಏಳರಿಂದ ಎಂಟು ಗಂಟೆ ನಿದ್ರೆ ಅತ್ಯಗತ್ಯ. ನಿಮ್ಮ ಗುರಿಯನ್ನೊಮ್ಮೆ ನೆನಪಿಸಿಕೊಳ್ಳಿ. ಅಂದ್ರೆ ನಾನು ಯಾಕೆ ಈ ಕೆಲಸ ಮಾಡಬೇಕು ಅನ್ನೋ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳಿ. ಉದಾಹರಣೆಗೆ ವಿದ್ಯಾರ್ಥಿಯೊಬ್ಬ ಓದ್ಬೇಕಾದ್ರೆ ನಾನು ಯಾಕೆ ಓದ್ಬೇಕು ಅನ್ನೋ ಸ್ಪಷ್ಟತೆ ಆತನಲ್ಲಿ ಇರಬೇಕಾಗತ್ತೆ. ಉದಾಹರಣೆಗೆ ನಾನು ಮುಂದೆ ಏನಾಗ್ಬೇಕು ಅಂದ್ರೆ doctor, engineer, teacher, lawyer, I A S, I P S, business man ಈ ರೀತಿಯ ಗುರಿಗಳನ್ನ ವಿದ್ಯಾರ್ಥಿಯ ಮನಸ್ಸಿನಲ್ಲಿ ಬಿತ್ತಬೇಕಿರತ್ತೆ. ಆ ನಿಟ್ಟಿನಲ್ಲಿ ನಿಮ್ಮ ಓದನ್ನ ಮುಂದುವರಿಸಿ. ಕೆಲಸದ ವೇಳೆ ಯಾವುದೇ ಕಾರಣಕ್ಕೂ ಟಿವಿ, ಮೊಬೈಲ್ ಮತ್ತು ಸೋಷಿಯಲ್ ಮೀಡಿಯಾಗಳನ್ನ ಬಳಸದಿರೋದು ಉತ್ತಮ. ಕೆಲಸ ಮುಗಿದ ನಂತರ ನಮ್ಮ ಮನಸ್ಸು ಮತ್ತು ದೇಹಕ್ಕೆ ನಾವೇ ಬಹುಮಾನಗಳನ್ನ ನೀಡೋದು ಉತ್ತಮ. ಅಂದ್ರೆ ಕೆಲಸ ಮುಗಿದ ನಂತರ ಸ್ವಲ್ಪ ಕಾಫಿ ಸೇವನೆ, ವಿಶ್ರಾಂತಿ ಹಾಗೂ ಸಂಗೀತದ ಮೂಲಕ ನಮ್ಮ ದೇಹ ಮತ್ತು ಮನಸ್ಸಿಗೆ ಚೈತನ್ಯ ತುಂಬುವುದು ನಮ್ಮ ಮನಸ್ಸನ್ನ ಮುಂದಿನ ಕೆಲಸಗಳಿಗೆ ಅಣಿಗೊಳ್ಳೋ ಹಾಗೆ ಮಾಡತ್ತೆ. ಗೆಳೆಯರೇ, ಇಲ್ಲಿ ನಮ್ಮ ಕೈಗೆಟಕೋ ದರದಲ್ಲಿ ದೊರೆತಿರೋ ಮೊಬೈಲ್ಗಳು, ಡಾಟಾ ಪ್ಯಾಕೇಜ್ಗಳು, ಎಲ್ಲರಿಗೂ ಲಭ್ಯ ಆಗೋ ಲಂಗು ಲಗಾಮಿಲ್ಲದ ಸೋಷಿಯಲ್ ಮೀಡಿಯಾಗಳು, ಅವುಗಳ ಜೊತೆಗೆ ಇತ್ತೀಚಿನ ಸೇರ್ಪಡೆಯಾಗಿರೋ ಎಐ, ಇವುಗಳೆಲ್ಲ ನಮ್ಮ ಬದುಕನ್ನೇ ಬದಲಿಸಿವೆ ನಿಜ. ಆದ್ರೆ ನಾವುಗಳೀಗ ಅವುಗಳ ದಾಸರಾಗಿದ್ದೀವಿ ಅನ್ನೋದು ಕೂಡ ಅಷ್ಟೇ ನಿಜ. ನೀವುಗಳೊಮ್ಮೆ ಮೊಬೈಲ್ ರಹಿತ ಜೀವನವನ್ನ ಊಹಿಸಿಕೊಳ್ಳಿ, ಖಂಡಿತ ಸಾಧ್ಯ ಇಲ್ಲ. ಅತಿಯಾದ ತಂತ್ರಜ್ಞಾನದ ಬಳಕೆ ನಮ್ಮನ್ನ ಸೋಮಾರಿಗಳನ್ನಾಗಿಸಿದೆ. ಸೋಮಾರಿತನವನ್ನ ಹೋಗಲಾಡಿಸೋ ನಿಟ್ಟಿನಲ್ಲಿ ಜಪಾನಿನ ವಿದ್ಯಾರ್ಥಿಗಳ ತಂಡವೊಂದು ಅಧ್ಯಯನ ನಡೆಸಿ ಅದ್ಭುತವಾದ ಫಲಿತಾಂಶವನ್ನ ಕಂಡುಕೊಂಡಿದೆ. ಜಪಾನಿಯರ ಕಾಯಕ ನಿಷ್ಠೆ, ಅವರ ಬದ್ಧತೆ, ಅವರ ಜೀವನ ಶೈಲಿ, ದೇಶ ಪ್ರೇಮ ನಮ್ಮೆಲ್ಲರಿಗೂ ಪ್ರೇರಣಾದಾಯಕವಾಗಿದೆ. ಜಪಾನಿ ವಿದ್ಯಾರ್ಥಿಗಳು ತಮ್ಮ ಅಧ್ಯಯನದಿಂದ ಕಂಡುಕೊಂಡಿರೋ ಅದ್ಭುತ ಫಲಿತಾಂಶಗಳನ್ನೊಮ್ಮೆ ನೋಡ್ಕೊಂಡು ಬರೋದಾದ್ರೆ, ಮೊದಲನೇದಾಗಿ ಒಂದು ನಿಮಿಷದ ನಿಯಮ.
ಸೋಮಾರಿತನ ಅನ್ನಿಸಿದಾಗ ಕೇವಲ ಒಂದು ನಿಮಿಷದ ಕಠಿಣ ಕೆಲಸದಿಂದ ಪ್ರಾರಂಭಿಸಿ. ಮೊದಲು ಒಂದು ನಿಮಿಷ ಓದಲು ನಿರ್ಧರಿಸಿ. ಇದನ್ನ ಸಣ್ಣ ಸುಧಾರಣೆಗಳ ಮಾರ್ಗ ಎಂದು ಕರೆಯಲಾಗತ್ತೆ. ಅಂದ್ರೆ ಈ ಜಪಾನೀಸ್ ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಗುರಿಗಳನ್ನು ಸಣ್ಣ ಸಣ್ಣ ಹೆಜ್ಜೆಗಳಲ್ಲಿ ಸಾಧಿಸುವ ಅಭ್ಯಾಸ ಹೊಂದಿರ್ತಾರೆ. ದಿನಕ್ಕೆ ಕೇವಲ ಒಂದು ಪರ್ಸೆಂಟ್ ಸುಧಾರಣೆ ಸಾಧಿಸಲು ಪ್ರಯತ್ನಿಸ್ತಾರೆ. ಉದಾಹರಣೆಗೆ ದಿನಕ್ಕೆ ಹತ್ತು ನಿಮಿಷ ಓದೋದ್ರಿಂದ ಆರಂಭಿಸಿ ನಂತರ ಅದನ್ನ ಹದಿನೈದು ನಿಮಿಷ ಅಥವಾ ಇಪ್ಪತ್ತು ನಿಮಿಷಗಳಿಗೆ ವಿಸ್ತರಿಸಲಾಗತ್ತೆ. ಅದೇ ರೀತಿ ಓದುವ ಅವಧಿಯನ್ನ ಹಂತ ಹಂತವಾಗಿ ವಿಸ್ತರಿಸುವ ಮೂಲಕ ಈ ಸೋಮಾರಿತನಕ್ಕೆ ಮನೆ ಮದ್ದು ಕಂಡುಕೊಂಡಿದ್ದಾರೆ. ಎರಡನೇದಾಗಿ ಏಕಾಗ್ರತೆಯ ಮಂತ್ರ. ಇಪ್ಪತ್ತೈದು ನಿಮಿಷಗಳ ಕಾಲ ಏಕಾಗ್ರತೆಯಿಂದ ಓದಿ ನಂತರ ಐದು ನಿಮಿಷಗಳ ಕಾಲ ವಿಶ್ರಾಂತಿ ತೆಗೆದುಕೊಳ್ಳೋದು. ಹೀಗೆ ನಾಲ್ಕು ಬಾರಿ ಆದ ನಂತರ ಹದಿನೈದರಿಂದ ಇಪ್ಪತ್ತು ನಿಮಿಷದ ಒಂದು ದೊಡ್ಡ ಬ್ರೇಕ್ ತೆಗೆದುಕೊಳ್ಳಿ. ಇದು ಏಕಾಗ್ರತೆಯನ್ನ ಹೆಚ್ಚಿಸೋದ್ರ ಜೊತೆಗೆ ಮೆದುಳಿಗೂ ತಾಜಾ ಶಕ್ತಿಯನ್ನ ನೀಡುತ್ತೆ. ಈ ತಂತ್ರವನ್ನ ಜಪಾನಿ ವಿದ್ಯಾರ್ಥಿಗಳು ಟೈಮ್ ಬ್ಲಾಕ್ ಸ್ಟಡಿ ಮೆಥಡ್ ಅಂತ ಕರೀತಾರೆ. ನಿರಂತರ ಪುನರಾವರ್ತನೆ. ಕಷ್ಟಕರವಾದ ವಿಷಯಗಳನ್ನ ಒಂದೇ ದಿನ ಪದೇ ಪದೇ ಓದೋ ಬದಲು ಅದನ್ನ ಇಂದು, ನಾಳೆ ಅಥವಾ ವಾರದ ನಂತರ ಹೀಗೆ ನಿಗದಿತ ಸಮಯದ ನಂತರ ಪುನರಾವರ್ತಿಸಿ. ಓದುವಾಗ ಕೇವಲ ಕಣ್ಣುಗಳಿಂದ ನೋಡೋ ಬದಲು ಪ್ರಮುಖ ಅಂಶಗಳನ್ನ ನೋಟ್ ಮಾಡಿಕೊಳ್ಳಿ. ಯಾವುದೇ ಒಂದು ವಿಷಯವನ್ನ ಸ್ಟಡಿ ಮಾಡುವಾಗ ಆ ಘಟಕಕ್ಕೆ ಸಂಬಂಧಿಸಿದಂತೆ ಮೈಂಡ್ ಮ್ಯಾಪ್ ತಯಾರಿಸಿ ಅಧ್ಯಯನ ಮಾಡೋದು ಸೂಕ್ತ. ಸ್ವಚ್ಛ ಪರಿಸರ ಮತ್ತು ಸಂಘಟಿತ ಅಧ್ಯಯನ ವಿದ್ಯಾರ್ಥಿಗಳ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತದೆ. ಅವರ ಅಧ್ಯಯನ ಸ್ಥಳ ನಿಖರವಾಗಿ ಸ್ವಚ್ಛ ಮತ್ತು ಶಾಂತವಾಗಿರಬೇಕು. ಓದುವ ಕೋಣೆಯಲ್ಲಿ ಕೇವಲ ಒಂದು ಮೇಜು ಮತ್ತು ಚೇರುಗಳು ಮಾತ್ರ ಇರಬೇಕು. ಅಧ್ಯಯನ ಸಾಮಗ್ರಿಗಳು ಮಾತ್ರ ಮೇಜಿನ ಮೇಲಿರಬೇಕು. ಓದುವ ವೇಳೆಯಲ್ಲಿ ಯಾವುದೇ ಕಾರಣಕ್ಕೂ ಮಲ್ಟಿ ಟಾಸ್ಕಿಂಗ್ ಬೇಡವೇ ಬೇಡ. ಓದುವಾಗ ಮೊಬೈಲ್, ಟಿವಿ ಅಥವಾ ಬೇರೆ ಯಾವುದೇ ಮಾಧ್ಯಮಗಳ ಸಹವಾಸ ಬೇಡ. ಏಕಕಾಲದಲ್ಲಿ ಏಕ ಕೆಲಸ ಎಂಬ ನಿಯಮವನ್ನ ಪಾಲಿಸಿ. ಗೆಳೆಯರೆ, ನಮ್ಮ ಮೆದುಳು ಒಂದು ಯಂತ್ರವಲ್ಲ, ಮೆದುಳಿಗೂ ವಿಶ್ರಾಂತಿಯ ಅಗತ್ಯವಿದೆ. ಜಪಾನಿನಲ್ಲಿ ವಿದ್ಯಾರ್ಥಿಗಳು ದೀರ್ಘಕಾಲದ ಓದಿಗಿಂತಲೂ ಉತ್ತಮ ನಿದ್ರೆಗೆ ಪ್ರಾಮುಖ್ಯತೆ ನೀಡ್ತಾರೆ. ಯಾಕಂದ್ರೆ ನಿದ್ರೆಯ ಸಮಯದಲ್ಲಿ ಮೆದುಳು ಮಾಹಿತಿಯನ್ನ ಬಲಪಡಿಸುತ್ತದೆ. ಒಮ್ಮೆ ಓದಿದ ವಿಷಯದ ಬಗ್ಗೆ ನಿಮಗೆ ನೀವೇ ಪ್ರಶ್ನೆಗಳನ್ನ ಕೇಳಿಕೊಳ್ಳಿ ಅಥವಾ ಓದಿದ ವಿಷಯವನ್ನ ಸ್ನೇಹಿತರಿಗೆ ಅಥವಾ ಕನ್ನಡಿಯ ಮುಂದೆ ವಿವರಿಸಲು ಪ್ರಯತ್ನಿಸಿ. ನಾವುಗಳು ಓದಿರುವ ವಿಷಯಗಳನ್ನ ಬೇರೆಯವರ ಜೊತೆಗೆ ಹಂಚಿಕೊಂಡ್ರೆ ಅದು ಇನ್ನಷ್ಟು ಬಲಗೊಳ್ಳುತ್ತೆ. ಈ ಜಪಾನಿ ಅಧ್ಯಯನ ಹ್ಯಾಕ್ಸ್ಗಳು ಸೋಮಾರಿತನವನ್ನ ಹೋಗಲಾಡಿಸಲು ಮತ್ತು ನಮ್ಮ ಏಕಾಗ್ರತೆಯನ್ನ ಹೆಚ್ಚಿಸಲು ಮತ್ತು ವಿಷಯಗಳನ್ನ ದೀರ್ಘಕಾಲದವರೆಗೆ ನೆನಪಿಟ್ಟುಕೊಳ್ಳಲು ಸಹಾಯ ಮಾಡುತ್ತವೆ.
ಸ್ನೇಹಿತರೆ, ಇವುಗಳು ನಾವುಗಳು ಯಾರೂ ಪಾಲಿಸದ ತಂತ್ರಗಳೇನಲ್ಲ, ಆದ್ರೆ ಇವುಗಳನ್ನ ನಾವು ಕಟ್ಟುನಿಟ್ಟಾಗಿ ಅಳವಡಿಸಿಕೊಳ್ಳಬೇಕಷ್ಟೆ. ಇದು ಮಿತ್ರರೇ, ಸೋಮಾರಿತನವನ್ನ ಹೋಗಲಾಡಿಸಲು ಜಪಾನಿ ವಿದ್ಯಾರ್ಥಿಗಳು ಅನುಸರಿಸುವ ತಂತ್ರಗಳ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ.